ಪ್ರತಿನಿತ್ಯ ಗಣಪತಿಯನ್ನು ಆರಾಧಿಸಿ ನಾಮಜಪ ಮಾಡಿದರೆ ಜೀವನದಲ್ಲಿ ಯಶಸ್ಸು ದೊರೆಯುತ್ತದೆ. ನಿರ್ವಿಘ್ನುತಾ ನಿರ್ಮಾಣಕ್ಕಾಗಿ ಇದು ಅತ್ಯಂತ ಅವಶ್ಯಕ ಎಂದು ಚಿತ್ರಾಪುರ ಸಂಸ್ಥಾನದ ಮಠಾಧೀಶರಾದ ಶ್ರೀ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿ ಭಟ್ಕಳದಲ್ಲಿ ಹೇಳಿದರು.
ಸಾಲೆಮನೆಯ ಮಠದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಪುನರ್ ನಿರ್ಮಾಣ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ನೆರೆದ ಭಕ್ತರನ್ನುದ್ದೇಶಿಸಿ ಆಶೀರ್ವಚನ ನೀಡಿದರು. ಯಾವುದೇ ಕಾರ್ಯವನ್ನು ಮಾಡುವಾಗ ಗಣಪತಿ ಉಪಾಸನೆ ಪ್ರಾರ್ಥನೆಯನ್ನು ಮಾಡಿ ಮುಂದುವರಿಯುವಂತೆ ಕರೆ ನೀಡಿದ ಅವರು, ನಿರ್ವಿಘ್ನತಾ ನಿರ್ಮಾಣಕ್ಕಾಗಿ ಇದು ಅತ್ಯಂತ ಅವಶ್ಯಕ ಎಂದರು. ಗಣಪತಿ ಅನುಗ್ರಹದಿಂದ ಬುದ್ಧಿಗೆ ಪ್ರಚೋದನೆ ದೊರೆತರೆ ವಿದ್ಯೆಗೆ ಬಲ ದೊರೆಯುತ್ತದೆ. ಪ್ರತಿನಿತ್ಯ ಮನೆಯಲ್ಲಿ ದೇವರ ಆರಾಧನೆ, ಭಜನೆ, ಸ್ಮರಣೆ ಮಾಡುವಂತೆ ಕರೆ ನೀಡಿದರು. ದೇವಾಲಯ ನಿರ್ಮಾಣ ಕಾರ್ಯ ಅತ್ಯಂತ ಸುಂದರವಾಗಿ ಆಗಿದ್ದು, ಇದಕ್ಕೆ ಜನರ ಪ್ರಾಮಾಣಿಕತೆ, ದೇವರ ಮೇಲಿನ ಭಕ್ತಿ ಹಾಗೂ ನಿರ್ಮಾಣ ಮಾಡಬೇಕೆನ್ನುವ ಛಲವೇ ಕಾರಣವಾಗಿದೆ. ಕ್ಷೇತ್ರದಲ್ಲಿ ನಡೆಯುವ ಗಣಹೋಮ, ನವರಾತ್ರಿಯಾದಿ ಇತರ ಉತ್ಸವಗಳು, ಭಜನೆ ಇತ್ಯಾದಿಗಳಿಂದ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿಯಾಗುವುದು ಎಂದ ಅವರು, ಪ್ರತಿ ಭಕ್ತಾದಿಗಳು ಮನೆಯಲ್ಲಿಯೂ ಭಜನೆ ಸಂಕೀರ್ತನೆ ಮಾಡುವಂತೆ ಕರೆ ನೀಡಿದರು. ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ದೇವಸ್ಥಾನದ ಆಡಳಿತ ಮಂಡಳಿ ಅಧ್ಯಕ್ಷ ಮಂಜುನಾಥ್ ಎನ್ ನಾಯ್ಕ್ ದೇವಾಲಯದ ಕಾರ್ಯವನ್ನು ಕೈಗೆತ್ತಿಕೊಂಡು ದೇವರನ್ನು ಬಾಲಾಲಯದಲ್ಲಿ ಸ್ಥಾಪನೆ ಮಾಡಿ ಕುಂಭಸ್ಥಾಪನೆ ಮಾಡಿದಾಗಿನಿಂದ ನಡೆದ ಅಭಿವೃದ್ಧಿ ಕಾರ್ಯಗಳ ಸಂಪೂರ್ಣ ಚಿತ್ರಣವನ್ನು ನೀಡಿದರು. ಸುಮಾರು 1.75 ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇವಾಲಯ ನಿರ್ಮಾಣ ಮಾಡಲಾಗಿದ್ದು, ಇದಕ್ಕೆ ಭಕ್ತರ ಹಾಗೂ ಊರಿನವರ ಸಹಕಾರ ಅತ್ಯಂತ ಸ್ಮರಣೀಯವಾಗಿದೆ. ದೇವಾಲಯದ ನಿರ್ಮಾಣ ಕಾರ್ಯ ಆರಂಭ ಮಾಡಿದಾಗಿನಿಂದ ಸಹಕರಿಸಿದ ಎಲ್ಲರನ್ನೂ ಸ್ಮರಿಸಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾಜಿ ಶಾಸಕ ಸುನೀಲ್ ನಾಯ್ಕ್ ಮಾತನಾಡಿ, ಆಸ್ತಿಕ ಮಹಾಜನತೆ ಮನಸ್ಸು ಮಾಡಿದರೆ ಏನನ್ನು ಮಾಡಬಲ್ಲರು ಎನ್ನುವುದಕ್ಕೆ ಉದಾಹರಣೆಯಾಗಿ ದೇವಸ್ಥಾನ ಕಂಗೊಳಿಸುತ್ತಾ ನಿಂತಿದೆ. ಇಲ್ಲಿನ ಜನರ ಶ್ರಮ, ಶ್ರದ್ಧೆ, ದೈವ ಬಲವೇ ದೇವಸ್ಥಾನವು ಅದ್ಭುತವಾಗಿ ಮೂಡಿಬರಲು ಕಾರಣವಾಗಿದ್ದು, ಈ ಭಾಗದ ಜನರ ಇಚ್ಛೆ ಸಿದ್ಧಿಸುವ ಸಿದ್ಧಿವಿನಾಯಕನ ಕೀರ್ತಿ ಇನ್ನಷ್ಟು ಬೆಳಗಲಿ ಎಂದು ಆಶಿಸಿದರು. ದೇವಸ್ಥಾನದ ಅರ್ಚಕರ ಕುಟುಂಬಿಕರು ದೇವಾಲಯದ ಗರ್ಭಗೃಹ ನಿರ್ಮಾಣ ಮಾಡಿಸಿಕೊಟ್ಟ ಪ್ರಕಾಶ್ ಎನ್ ಭಟ್ ಮಾತನಾಡಿ, ದೇವಸ್ಥಾನಕ್ಕೆ ಈ ಹಿಂದೆ ಶ್ರೀಧರ ಸ್ವಾಮಿಗಳು ಭೇಟಿ ನೀಡಿದ ಸಂದರ್ಭದಲ್ಲಿ ಈ ದೇವಾಲಯವು ಜೀರ್ಣೋದ್ಧಾರಗೊಂಡು ಭಕ್ತರ ಮನಕಾಮನೆಗಳನ್ನು ಸಿದ್ಧಿಸುವ ಕ್ಷೇತ್ರವಾಗಲಿದೆ ಎಂದು ಹೇಳಿದ್ದು ಈಗ ನಿಜವಾಗಿದೆ. ಭಕ್ತರ ಸಹಾಯದಿಂದ ಭವ್ಯ ದೇವಾಲಯ ನಿರ್ಮಾಣ ಆಗಿದೆ. ಗರ್ಭಗೃಹ ನಿರ್ಮಾಣ ಕಾರ್ಯದಲ್ಲಿ ನಮ್ಮ ಕುಟುಂಬಿಕರು ಹಾಗೂ ಇತರರ ಸಹಾಯ ಪಡೆದು ನಿರ್ಮಿಸಿಕೊಟ್ಟಿದ್ದೇನೆ ಎಂದರು. ವೇದಿಕೆಯಲ್ಲಿ ದೇವಾಲಯ ಸಮಿತಿಯ ಗೌರವಾಧ್ಯಕ್ಷ ಶಿವಾನಂದ್ ಎನ್, ಗೌರವ ಕಾರ್ಯದರ್ಶಿ ನಾಗೇಶ್ ದೇವಾಡಿಗ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಭಾಸ್ಕರ್ ದೈಮನೆ, ದೇವಸ್ಥಾನ ಸಮಿತಿಯ ಗೌರವಾಧ್ಯಕ್ಷ ನಾಗೇಶ್ ದೇವಾಡಿಗ, ದೇವಸ್ಥಾನ ಕಮಿಟಿಯ ಸದಸ್ಯರು ಮುಂತಾದವರು ಉಪಸ್ಥಿತರಿದ್ದರು. ಶೋಭಾ ಕಾಮತ್ ಹಾಗೂ ಜೀರ್ಣೋದ್ಧಾರ ಸಮಿತಿಯ ಉಪಾಧ್ಯಕ್ಷ ಶಿವಾನಂದ್ ಎನ್ ಭಟ್ ಸ್ವಾಗತಿಸಿದರು. ಶಿಕ್ಷಕಿ ಸೀಮಾ ನಾಯ್ಕ್ ವರದಿ ವಾಚಿಸಿದರು. ಸಮಿತಿಯ ಕಾರ್ಯದರ್ಶಿ ರಾಜೇಶ್ ಎನ್ ಮೊಗೇರ್ ವಂದಿಸಿದರು. ಉದಯ್ ನಾಯ್ಕ್, Nudisiri news, Bhatkal.